ರಾಜ್ಯ ರೈತರ ಸಂಘಟನಾ ಒಕ್ಕೂಟ, ರಾಜ್ಯ ರೈತರ ಸಂಘ, ಹಸಿರು ಸೇನೆ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘಟನೆ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ರೈತರ ದಿನಾಚರಣೆ, ರೈತರ ಹಬ್ಬ ರಾಜ್ಯ ಮಟ್ಟದ ರೈತರ ದಿನಾಚರಣೆಯನ್ನು ಕಲಬುರಗಿಯ ಎಸ್ಎಂ ಪಂಡಿತರಂಗ ಮಂದಿರದಲ್ಲಿ ರೈತರತ್ನ ಕುರುಬೂರು ಶಾಂತಕುಮಾರ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ನಮ್ಮ ರಾಜ್ಯ ರೈತ ಸಂಘಟನೆ ಒಕ್ಕೂಟ, ಕಬ್ಬು ಬೆಳೆ ಸಂಘಟನೆ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ವಿಶ್ವ ರೈತ ದಿನಾಚರಣೆ ಡಿಸೆಂಬರ್ 23ರಂದು ಪ್ರತಿ ವರ್ಷ ನಮ್ಮ ದೇಶದ ಮಾಜಿ ಪ್ರಧಾನಿಗಳಾದಂಥ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ಕಬ್ಬು ಬೆಳೆಗಾರರ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ರೈತರತ್ನ ಕುರುಬೂರ್ ಶಾಂತಕುಮಾರ್ ಇವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ನಮ್ಮ ಸಂಘಟನೆಯಿಂದ ವಿಶ್ವ ರೈತ ದಿನಾಚರಣೆಯನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ. ಅದಕ್ಕಾಗಿ ಈ ಸಲ ಕಲಬುರಗಿಯಲ್ಲಿ ಡಿಸೆಂಬರ್
ಈ ಕುರಿತು ಪಟ್ಟಣದ ಕೃಷಿ ಇಲಾಖೆಯ ಭವನದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ನೈಸರ್ಗಿಕ ಕೃಷಿಕ ಪರಶುರಾಮ್ ಎತ್ತಿನಗುಡ್ ಅವರು, ಇಂಜಿನಿಯರ್ಗಳ ದಿನಾಚರಣೆ, ಡಾಕ್ಟರ್ಗಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಪ್ರೇಮಿಗಳ ದಿನಾಚರಣೆ ಆಚರಿಸಿಕೊಂಡು ಬರ್ತಾ ಇದ್ದು, ಇವರೆಲ್ಲರನ್ನೂ ಅನ್ನ ಹಾಕಿ ಸಲುವುದ ಅನ್ನದಾತನ ದಿನಾಚರಣೆ ರೈತರ ಹಬ್ಬವಾಗಿ ಮಾಜಿ ಪ್ರಧಾನಿಗಳಾದ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನ ಪ್ರಯುಕ್ತ ನಮ್ಮ ಸಂಘಟನೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರೈತರ ಹಬ್ಬವನ್ನು ಕಲಬುರಗಿಯಲ್ಲಿ ನಡೆಸಲು ಉದ್ದೇಶಿಸಿದ್ದು, ತಾಲೂಕಿನ ಎಲ್ಲ ರೈತರು ಬಾಂಧವರು ಸ್ವಯಂ ಪ್ರೇರಿತವಾಗಿ ಪಾಲ್ಗೊಳ್ಳಬೇಕು ಎಂದು ತಿಳಿಸಿದರು. ಬಳಿಕ ರೈತರ ಮುಖಂಡ ಉಳ್ಳಪ್ಪ ಬಳಿಗೇರ್ ಮಾತನಾಡಿ, ಪ್ರತಿಯೊಬ್ಬ ರೈತರು ತಮ್ಮ ತಮ್ಮ ಗ್ರಾಮಗಳಲ್ಲಿ ಸಂಘಟಿತರಾಗಿ ರೈತರ ದಿನಾಚರಣೆಯನ್ನು ಆಚರಿಸಬೇಕು ಎಂದು ಹೇಳಿದರು.
ರಾಜ್ಯ ರೈತ ಸಂಘಟನೆ ಒಕ್ಕೂಟ, ಹಸಿರು ಸೇನೆ ಮತ್ತು ಕಬ್ಬು ಬೆಳೆ ಸಂಘಟನೆ ವತಿಯಿಂದ ಗುಲ್ಬರ್ಗಾದಲ್ಲಿ 23ರಂದು ರೈತ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಶಾಂತಕುಮಾರ್ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಆದ್ದರಿಂದ ಸಮಸ್ತ ಕಲಘಟಗಿ ರೈತರು ಇದರಲ್ಲಿ ತಾವು ಸ್ವಯಂ ಪ್ರೇರಿತವಾಗಿ ಭಾಗವಹಿಸಬೇಕಾಗಿ ತಮ್ಮನ್ನು ಈ ಮುಖಾಂತರ ಕೇಳ್ಕೊಳ್ತೇವೆ. ಯಾಕಂದ್ರೆ ನಾವು ಡಾಕ್ಟರ್ ದಿನಾಚರಣೆ ಮಾಡ್ತೇವೆ, ಇಂಜಿನಿಯರ್ ದಿನಾಚರಣೆ ಮಾಡ್ತೇವೆ.
ಈ ಸಮಾವೇಶದಲ್ಲಿ ರೈತರ ಜ್ವಲಂತ ಸಮಸ್ಯೆಗಳನ್ನು ಚರ್ಚಿಸಿ ಒಂದು ನಿಯೋಗ ಮುಖ್ಯಮಂತ್ರಿ ಅವರನ್ನು ಭೇಟಿ ಮಾಡಿ ಆದಷ್ಟು ರೈತರ ಕಷ್ಟಗಳನ್ನು ಬಗೆಹರಿಸಬೇಕೆಂದು ಒತ್ತಾಯಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘಟನೆಯ ಅಧ್ಯಕ್ಷ ಮಹೇಶ್ ಬೆಳವಾವ್ಕರ್, ವಸಂತ್ ಡಾಕಪ್ಪನವರ್, ಬಸನಗೌಡ ಸಿದ್ದನಗೌಡ, ಶಿವು ತಡಸ್, ಯಲ್ಲಪ್ಪ ತಳವಾರ್, ಮಾಳಪ್ಪ ಹೊನ್ನಳ್ಳಿ, ನಾಗಪ್ಪ ಡೊಣ್ಣಿ, ಬಸವರಾಜ್ ಕುಕ್ಕೂರ್, ಮೂರು ಸಾವಿರಪ್ಪ, ಕಲ್ಲಪ್ಪ ನಾಯ್ಕರ್ ಮತ್ತಿತರರು ಇದ್ದರು. Ilyas Giddanavar, 9 Live News, Kalghatgi.